ಒಂದೆಲಗ ಯಾವುದು ಅಸಲಿ, ಯಾವುದು ನಕಲಿ? ಮಕ್ಕಳಿಗೆ ಬುದ್ಧಿವಂತ ಮಕ್ಕಳಾಗ್ಬೇಕಾದ್ರೆ, ಅವ್ರಿಗೆ ಏಕಾಗ್ರತೆ ಮೂಡ್ಬೇಕಾದ್ರೆ, ಓದಿದ್ದು ಸರಿಯಾಗಿ ಅರ್ಥ ಆಗ್ಬೇಕಾದ್ರೆ, ಬ್ರೈನ್ ಪವರ್ ಜಾಸ್ತಿ ಆಗ್ಬೇಕಾದ್ರೆ, ಈ ಎಲ್ಲಾ ಕಾರಣಗಳಿಗಾಗಿ ಸಣ್ಣ ಮಕ್ಕಳಿಗೆ ದೊಡ್ಡೋರು ಹೇಳೋದನ್ನ ನಾವೆಲ್ಲಾ ಕೇಳಿರ್ತೀವಿ. ಬ್ರಾಹ್ಮಿ ಜ್ಯೂಸ್ ಕುಡಿ, ಬ್ರಾಹ್ಮಿ ಅಂದ್ರೆ ಒಂದೆಲಗ, ಬ್ರಾಹ್ಮಿ ಜ್ಯೂಸ್ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ತಂಬುಳಿ ಮಾಡ್ಕೊಂಡ್ ತಿನ್ನಿ ಅಂತ ಹೇಳಿರೋದನ್ನ ಕೇಳಿರ್ತೀವಿ. ಏನೂ ಬೇಡಪ್ಪ, ಸುಮ್ನೆ ಬ್ರಾಹ್ಮಿ ಒಂದ್ ನಾಲ್ಕೈದು ಎಲೆನ ಕಿತ್ತು ಚೆನ್ನಾಗಿ ನೀರಲ್ಲಿ ತೊಳೆದು ಬಾಯಿಗೆ ಹಾಕೊಂಡ್ರೆ ಅಷ್ಟೇ ಸಾಕು ಅಂತ ಕೂಡ ಹೇಳಿರೋದನ್ನ ಕೇಳಿರ್ತೀವಿ. ಆದ್ರೆ ಈ ಬ್ರಾಹ್ಮಿ ಬೆಳಿಬೇಕಾದ್ರೆ ಎಲ್ರೂ ಒಂದ್ ದೊಡ್ಡ ಮಿಸ್ಟೇಕ್ ಮಾಡ್ತಾರೆ. ಏನ್ ಗೊತ್ತಾ? ಈ ತಾವ್ರೆ ಎಲೆ ತರ ಇರುತ್ತಲ್ಲ, ಇದನ್ನ ಬ್ರಾಹ್ಮಿ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ತಕೊಂಡು ಬಂದು ಗಿಡ ಹಾಕ್ತಾರೆ. ನೀವು ಗೂಗಲ್ ಮಾಡಿ ನೋಡಿದ್ರೆ ಖಂಡಿತ ಇದೇ ಬ್ರಾಹ್ಮಿ ಅಂತ ತೋರ್ಸತ್ತೆ. ಆದ್ರೆ ಇದು ಒರಿಜಿನಲ್ ಬ್ರಾಹ್ಮಿ ಅಲ್ಲ. ಒರಿಜಿನಲ್ ಆಗಿರೋದು ಈ ತಾವ್ರೆ ಎಲೆ ತರ, ಅಂದ್ರೆ ಗಾಢವಾದ ಹಸಿರು ಬಣ್ಣ ಇದ್ದು ನೈಸ್ ಆಗೆಲ್ಲ ಮೇಲ್ಮೈ ಇರುತ್ತಲ್ಲ, ಹೀಗಿರಲ್ಲ. ಒರಿಜಿನಲ್ ಈ ರೀತಿ ಇರುತ್ತೆ. ಗಿಡ ಹಾಕ್ಬೇಕಾದ್ರೆ ಇಂಥದೇ ಹಾಕಿ ಇಂಥದೇ ಹಾಕ್ಬೇಡಿ ಅಂತೆಲ್ಲ ಹೇಳಕ್ಕಾಗಲ್ಲ. ಸೊ ಗಿಡ ಅನ್ನೋದು ಹಸಿರು, ಇದು ಒಳ್ಳೇದು ಇದು ಕೆಟ್ಟದ್ದು ಅನ್ ಆ ಥರ ಎಲ್ಲ ನಾವು ಮಾತಾಡಕ್ಕಾಗಲ್ಲ. ನಿಮ್ಗೆ ಇಷ್ಟ ಬಂದ ಗಿಡನ ನೀವು ಹಾಕ್ಬೋದು. ಆದ್ರೆ ಅಡುಗೆಗೆ ಅಂತ ಬಳಸ್ಬೇಕಾದ್ರೆ, ಮಕ್ಕಳಿಗೆ ಅಂತ ಕೊಡ್ಬೇಕಾದ್ರೆ ಸರಿಯಾಗಿರೋ ತಳಿನ ನೋಡಿ ಮಾಡಿ ತಗೊಂಡು ಬಂದು ಗಿಡನ ಬೆಳೆಸೋದು ತುಂಬಾನೇ ಮುಖ್ಯ. ಆಯ್ತಾ? ಸೊ ಈ ಸಲ ನಿಮ್ ಮನೆಯಲ್ಲಿ ಬ್ರಾಹ್ಮಿ ಇದೆ ಅಂತ ನೀವೇನಾದ್ರೂ ಅನ್ಕೊಂಡಿದ್ದ ಪಕ್ಷದಲ್ಲಿ ಒಂದ್ಸರ್ತಿ ಹೋಗಿ ಪರೀಕ್ಷೆ ಮಾಡಿ, ಅದು ಒರಿಜಿನಲ್ ಬ್ರಾಹ್ಮಿನ ಅಥವಾ ಡೂಪ್ಲಿಕೇಟಾ ಅಂತ. ಓಕೆ.